ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮನೆಯ ಸಮಸ್ಯೆಗಳನ್ನು ನಿವಾರಿಸಲು ತೆಂಗಿನಕಾಯಿಯ ದೀಪಾರಾಧನೆ ಮಾಡಿ. ಮನೆಯಲ್ಲಿನ ಪ್ರತಿ ಹಣಕಾಸು, ಆರೋಗ್ಯ, ಕಲಹ ಸಮಸ್ಯೆ ಕಳೆದು ದೈವಬಲ ಹೆಚ್ಚಿಸಲು ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ಬದಲಾವಣೆ ನೀವೇ ನೋಡಿ. ನಾವು ನಿತ್ಯವೂ ದೇವರ ಮುಂದೆ ದೀಪವನ್ನು ಬೆಳಗಿಸುತ್ತೇವೆ. ಅದೇ ತರಹ ವಿಶೇಷವಾಗಿ ನಮ್ಮ ಕೋರಿಕೆಗಳನ್ನು, ಕಷ್ಟಗಳನ್ನು ಕಳೆಯಬೇಕೆಂದು ಹಲವಾರು ತರಹದ ದೀಪಗಳನ್ನು ಬೆಳಗಿಸುತ್ತೇವೆ. ಅಂತಹ ವಿಶೇಷ ದೀಪಗಳ ಸಾಲಿಗೆ ಈ ತೆಂಗಿನಕಾಯಿ ದೀಪವೂ ಒಂದಾಗಿದೆ. ಈ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಸಕಲ ಸಂಕಷ್ಟಗಳು ಕಳೆಯುವುದು ನಿಮ್ಮ ಸಕಲ ಸಂಕಷ್ಟಗಳು ಕಳೆಯುವುದು ಖಚಿತ. ಈ ದೀಪವನ್ನು ಹಚ್ಚುವ ಮೊದಲು ನಿಮಗೆ ಆಗಬೇಕಾಗಿರುವ ವಿಷಯವನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಮನೆಯನ್ನು ಶುಚಿಯಾಗಿಟ್ಟು ಒಂದು ತಟ್ಟೆಯಲ್ಲಿ ತೆಗೆದುಕೊಂಡು ಅದಕ್ಕೆ ಅರಿಶಿನ ಹಚ್ಚಿ ನಂತರ ಗಂಧ, ಕುಂಕುಮ, ಅರಿಶಿನ ಪುಷ್ಪಗಳಿಂದ ಅಲಂಕರಿಸಿ ಅಕ್ಕಿಯನ್ನು ಹಾಕಬೇಕು. ನಂತರ ಒಂದು ತೆಂಗಿನಕಾಯಿ ತೆಂಗಿನಕಾಯಿ ತೆಗೆದುಕೊಂಡು ಅದನ್ನು ಸರಿಯಾಗಿ ಹೋಳು ಮಾಡಿಕೊಂಡು ಒಂದು ಭಾಗದ ತೆಂಗಿನಕಾಯಿಗೆ ಎಣ್ಣೆ ಹಾಕಿ ಅದಕ್ಕೂ ಗಂಧ, ಕುಂಕುಮ, ಅರಿಶಿನ ಹಚ್ಚಬೇಕು. ನಂತರ ದೇವರ ಪ್ರಾರ್ಥನೆ ಮಾಡಿ ಹಚ್ಚಬೇಕು. ಇದು ನಿಮ್ಮ ಕಷ್ಟಗಳು ಕಳೆದು ಲಕ್ಷ್ಮೀ ಕಟಾಕ್ಷವಾಗಲು, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಅಭಿವೃದ್ಧಿ ಹೊಂದಲು ಪ್ರಾರ್ಥನೆ ಮಾಡಿ ಬೆಳಗಬೇಕು. ಇನ್ನು ಈ ದೀಪದ ಹಚ್ಚಿದ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರದು. ಮತ್ತು ಈ ತೆಂಗಿನಕಾಯಿಯ ದೀಪ ಉರಿದ ನಂತರ ಅದನ್ನು ಯಾವುದಾದರೂ ಅರಳಿ ಮರದ ಬುಡದಲ್ಲಿ ಇಟ್ಟು ಬರಬೇಕು ಅಥವಾ ಹರಿಯುವ ನೀರಿನಲ್ಲಿ ಬಿಡಬೇಕು.
ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.